ನಿಕ್ಕು, ನಾವೇನು ತಿಂತಿದ್ದೀವಿ ಇವಾಗ?
Random phrase.
Random fries ಅವು. ಬಾಯ್ ಬಾಯ್. ಯಾರು junior N T R ಏನೋ ರಿವ್ಯೂ ಕೊಟ್ಟಿದ್ದ, ತುಂಬ ಚೆನ್ನಾಗಿದೆ, ಅಲ್ಲಿ ಹೋಗ್ತಿರ್ತೀನಿ ಅಂದ್ಬಿಟ್ಟು ಅಂದ್ಬಿಟ್ಟು ತರಿಸಿದ್ದಾನೆ.
What is this for? What is this?
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ?
ಹಿಂಗೇನು ಯಾಕೆ?
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಇಲ್ಲಿ ತುಂಬ ಚೆನ್ನಾಗಿದ್ದೀವಿ.
Chicken.
So ಇವತ್ತು ಬೆಂಗಳೂರಿಗೆ ಹೋಗ್ತಿದ್ದೀನಿ. ಅಲ್ಲೇ ಹೋಗ್ಬಿಟ್ಟು ಸ್ವಲ್ಪ ಹೈದ್ರಾಬಾದಲ್ಲಿ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಬಿಟ್ಟು ಹೊರಟ್ವಿ.
Chicken.
ಒಂದು ಗಂಟೆ ಆಗ್ಬಿಟ್ಟಿದೆ, ಟೈಮ್ ಆಗ್ಬಿಟ್ಟಿದೆ. ಸಂಜೆ ಆರೂವರೆಗೆ ಫ್ಲೈಟ್ ಐತೆ. ಸೊ ಹೊರಡ್ತಾ ಇದ್ದೀವಿ ಇವಾಗ. ಸರಿ, ಬರ್ತೀನಿ ಸರ್, ಬಾಯ್ ಬಾಯ್. ನೋಡಿ ಎಲ್ಲ ನಮ್ಮಮ್ಮ ಹಬ್ಬ ಮಾಡ್ತಿರ್ತೀಯಲ್ಲ, ಅಲ್ಲಲ್ಲೇ ಬಿಸಾಕೊಂಡು. ಸರಿ, ಬರೋಷ ಎಲ್ಲ ರೆಡಿ ಮಾಡ್ತಾರೆ, ಬರ್ತೀನಿ ಆಯಿತಾ?
ಹಬ್ಬ ಮಾಡ್ತಾರೆ. ಹ್ಞೂ ಹ್ಞೂ ಸರಿ, ಬಾಯ್ ಬಾಯ್.
ಬಾಯ್ ಬಾಯ್. ಚಿನ್ನು ಬಾಯ್ ಮಾಡಪ್ಪ ಅವನಿಗೆ.
ಅಮೆರಿಕ ಇದು English, bye English, bye English.
English
ನೀನಂದಿಲ್ಲ.
Bye, Canada.
Bye Kannada, bye Kannada, bye English.
bye Kannada. ನಮ್ಮಮ್ಮ ನನ್ನ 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 ಮಗನ ನಿಕ್ಕುಗೆ ಬಾಯ್ ಇಂಗ್ಲೀಷು ಅಂತ ಅಂದರೆ ನನ್ನ ಮಗ ಬಾಯ್ ಕನ್ನಡ ಅಂತ ನಮ್ಮ ಅಮ್ಮನಿಗಂತವನೆ. ಬೋ ಬರ್ರಿ ಬರ್ರಿ ಬರ್ರಿ. ಸರಿ ಬರ್ಬಾ.
ಹ್ಞೂ ಹ್ಞೂ ಬರೋದು ಹುಷಾರ ಹೋಗಿ ಬರೋದು.
ಹಾಂ ಬಾಯ್ ಬಾಯ್ ಅನು.
ಬಾಯ್.
ಸರಿ ನಡ್ರಿ.
Bye bye.
ನನ್ನ ತಮ್ಮನ ಕರ್ಕೊಯ್ತಾನೆ ನನ್ನ ಬಾಡಿ ಗಾರ್ಡಾಗಿ.
How hard the door is.
ಹಾರ್ಡವ door.
Oh,
ಹತ್ತ ಹತ್ತು ಎಲ್ಲ ತಗೊಂಡವಲ್ಲ, ಏನು ಬಿಡ್ಲಿಲ್ಲ ಅಲ್ಲಿ? ಬ್ಯಾಗ್ ಅಷ್ಟೇ, ಬ್ಯಾಗು ಪಾಸ್ಪೋರ್ಟು ಡಾಕ್ಯುಮೆಂಟ್ಸ್ ಇಟ್ಕೊಂಡವನಿ. ಹಾಂ ಸರಿ ಬಿಡು. ಬಾಯ್ ಬಾಯ್.
ಹೋಗೋಣ, ಕರೆಕ್ಟ್ ಕಿಲೋಮೀಟರ್ ಇಲ್ಲ, ಮತ್ತೆ ಇಲ್ಲ, ಅವರು ಬಿಡ್ತಾರಲ್ಲ, ಅವರು ಅವರು.
One and two.
ನಿಕ್ಕು ಓಪನ್ ಮಾಡಂಗಿಲ್ಲ ಆಯ್ತಾ?
ರೈಟ್ ರೈಡರ್ ಹೋಗೋದಲ್ಲ.
Oh, what is in the world is it?
ಚೆಕ್ಕಿಗೆ ಅಲ್ಲಿ ಒನ್ ಅವರ್ ಬಿಫೋರ್ ಇರ್ಬೇಕಲ್ಲ.
What is in the world is it?
ಅದೇ ಒನ್ ಅವರ್ ಒನ್.
ಆಯಿತು, ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸ್ಕೊಂಬಿಟ್ಟು ಇವಾಗ ಗೇಟ್ ಹತ್ರ ಹೋಗ್ತಾ ಇದ್ದೀವಿ. ಗೇಟ್ ನಂಬರ್ ಇಪ್ಪತ್ತೆಂಟು. ಇನ್ನು ನಾವು ಎರಡರಲ್ಲೋ ಮೂರರಲ್ಲೋ ಇದ್ದೀವಿ. ಸೊ ಒಂದು ದೂರ ನಡ್ಕೋಬೇಕು.
Random phrase.
ನಿಕ್ಕು, ನಾವೇನು ತಿಂತಿದ್ದೀವಿ ಇವಾಗ?
Random phrase.
Random fries ಅವು.
Yes.
Why you always eating fries?
ಈ ಗೇಟ್ ಹತ್ರ ಬಂದು ಹೊಟ್ಟೆ ಹಸಿತಾ ಇತ್ತು, ಅದಕ್ಕೆ ಒಂದು ಸ್ವಲ್ಪ
Then that means you
ಮತ್ತೆ ವಿಡಿಯೋ
ಕೆ F ಸಿಲಿ
eat big.
ಹಾಕ್ಬಿಟ್ಟು ಕಾಣುತ್ತೆ.
ಚಿಚ್ಚಿ ತಗೊಂಬಿಟ್ಟು ತಿಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ತಿಂತಾ ಇದ್ದೀವಿ.
Mommy.
ಏನೋ ಏನೋ ಅಂದ ನನ್ನ ತಮ್ಮ.
Mommy, that means, Mommy, these are actually big.
ಹಾಂ,
That means he's gonna eat big.
ಇದು ನಿಮ್ದು,
ಇದು ನಿಕ್ಕೋದು, ಇವು ನಮ್ಮವು.
ಇದು ಒಂದೇ ನನಗೆ.
ಅದೊಂದು ಇದೊಂದೇ ತಿನ್ನೋದಲ್ವ ರೈಸ, ಇವೆಲ್ಲ ನನಗೆ. ರಾಜ ಆ ಮಾಮಗೆ ಇದೊಂದೇ ಚಿನ್ನಿ.
Why am I burger?
ನಿನ್ ಬರ್ಗರ್ ಉಳ್ಳೋಗೋದಲ್ಲೋ. ಇದು ಇದೇ ಸಾಸ್ ಇದಿಸ್ಕೊಂಬರ್ಬೇಕಿತ್ತು ರ್ಯಾಂಚ್ ಅವನ.
Why are you?
ನಿಕ್ಕು ನಾನು ತಿಂತಿದ್ದೀವಲ್ಲ ಪಜಿ. ಹ್ಮ್ ಹ್ಮ್ ನಿಕ್ಕು ಮೂಗ್ ಕೈಯಪ್ಪನ.
Oh, oh.
ಆಯ್ತು, ಬೋರ್ಡಿಂಗ್ ಜಸ್ಟ್ ಹೋಗಿ ಇವಾಗ ಕುತ್ಕೊಳೋದು. ಇಲ್ಲಿಂದ just one one hour fifteen minutes ಅಷ್ಟೇ ಅಲ್ವೇನಾ?
ಹ್ಮ್
ಒನ್ ಅವರ್ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಜರ್ನಿ. ಇವಾಗ ನಮಗೆ ಟೈಮು ಆರು ಇಪ್ಪತ್ತು. ಹೋಗ್ಬಿಟ್ಟು ಏಳು ಇಪ್ಪತ್ತು, ಏಳು ಒನ್ ಅವರ್ ಫಿಫ್ಟೀನ್ ಮಿನಿಟ್ಸ್ ಅಂದರೆ ಏಳು ಮುಕ್ಕಾಲ್ಗೆಲ್ಲ ಹೊಟ್ಟೋಗ್ಬಿಡ್ತೀವಿ. ಓ ಹ್ಞೂನಪ್ಪಾಜಿ,
What? What I want? We, we.
ಮುರಿದೋದ್ರೆ
ಏನ ಆಟ
Beep, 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 beep.
ಇನ್ನ ಆಂಟಿ ಬರ್ತಾರೆ
I thought it was like
ನಿನ್ನ ಕರ್ಕೊಂಡೋಗಿ ಕ್ಲೀನ್ ಮಾಡಿಸ್ತಾರೆ, ಆಮೇಲೆ ಪಾದ ತೊಳಸ್ತಾರೆ ಫ್ಲೈಟ್.
ಬಂದು ಕುತ್ಕೊಂಡ್ವಿ ಅಷ್ಟೇ. ಏನು ಹಿಂಗ್ ಹೋಗಿ ಹಿಂಗ್ ಬರೋಷ್ಟು ಇನ್ನು ಒನ್ ಅವರ್ ಹಿಂಗ್ ಹಿಂಗ್ ಅನ್ನೋಷ್ಟು
ಫ್ಲೈಟ್ ಮೋಡ್ ಹಾಕ್ಬಿಟ್ಟ.
in a airplane.
ಹೊಟ್ಟೋಗ್ಬಿಡ್ತೀವಿ.
Mama.
ಚಿನ್ನ ಮೆಸೇಜ್ ಬರುತ್ತೆ ನಂಗೆ, ಫ್ಲೈಟ್ ಮೋಡ್ ಹಾಕ್ಬಿಟ್ಟಿದ್ದೀವಿ ಇವಾಗ. ಟೇಕ್ ಆಫ್ ಆಗುತ್ತಲ್ಲ ಅವಾಗ,
ನನ್ಗೊಂಗಂತವನೆ ಫ್ಲೈಟ್ ಮೋಡ್ ಹಾಕು ಫ್ಲೈಟ್ ಮೋಡ್ ಹಾಕು ಅಂತ. ಅದಕ್ಕೆ ಇದು ಏರೋಪ್ಲೇನ್ ಎಲ್ಲ ಬಸ್ಸು ಅಂತ ಹೇಳ್ತಾವನಿ.
ಟೇಕ್ ಆಫ್ ಆಗಿ ಅಲ್ಲಿ ಹೋಗುತ್ತಲ್ಲ, ರನ್ವೇಗೆ ಹೋಗುತ್ತಲ್ಲ, ಅಲ್ಲಿ ನಿನ್ನ ಫೋನಲ್ಲಿ ಹಾಕೋ, ನನ್ನ ಫೋನಲ್ಲಿ ಹಾಕೋ.
No.
ನಿಕ್ಕು ನೋಡು,
Fine, another.
Okay. Where is your phone?
My phone is that.
That's your mom's phone.
ನನ್ನ ಫೋನ್ ಅಪ್ಪಾಜಿ ಇದು.
ಎಲ್ಲಿ ನಿನ್ ಫೋನ್ ಎಲ್ಲಿ?
I don't even have a phone.
You don't even have a phone.
My brother has a phone.
Oh, are you homeless?
No, you're home. You have a broken phone.
Yes, <laughs> you have broken phone, you are homeless ಅಂತೆ.
You, you are a broken phone.
At least I have a phone.
But
Where is yours? You have empty pocket.
no.
ಎಲ್ಲಿ ಖಾಲಿ ಜೋಬಿಚ್ಚಿ ನಿಂದು ಜೋಬೇ ಇಲ್ಲ.
I have more. I have a lot of.
ನೋಡು, ನಿಂಗೆ ಬೆಲ್ಟು ಆಯ್ತಲ್ಲ,
I have a lot of. Hi.
But empty. ಬಿಡ್ತೀನಿ ಹೋಗು.
I have a lot of. See? One, two, three, four, five,
ಹ್ಞೂ ಹ್ಞೂ
नमस्कार, उड़ान छह एक छह तीन आठ में आपका स्वागत है।
six. Mm-hmm.
Hyderabad
ಮಾಮ ಹತ್ರ ಎಷ್ಟಿದು?
Then you only have.
पर है। आज हमारे
One.
<laughs>
आकाश है। साथ ही
You only have two.
See, one, two, three,
Ah.
Niharika और मैं चिरता आपकी मुख्य कर्मदल बोल सकता है,
four, and back side two. One,
Then
बोलते हैं।
two.
आपके सहयोग बदल के निर्देशों के पालन से हम इस यात्रा को सुरक्षित, आरामदायक और बेहतर बना
I have eight.
you don't have
पाएंगे। हमें बेहद खुशी है कि हम आपको हमारे देश के साथ जुड़ सके।
But where is phone?
प्रस्तुत है आपके India bye.
six.
ಫೋನಲ್ಲಿ
धन्यवाद।
One, two, three,
Ladies and gentlemen, boys and girls,
ಹ್ಞೂ
ಹ್ಮ್
welcome on board flight six C six three eight.
four, five.
Hyderabad is approximately fifty minutes away.
Then there's my spot at the middle.
I waiter today our captain Kumar and first officer Akash alongside our crew member
ಸರಿ ಆಯಿತು. ಏನಿಟ್ಟಿದ್ಯಾ six ಜಾಬಲ್ಲಿ?
Sarojini, Niharika and I,
And seven, eight.
Nothing. Eight ಜಾಬಲ್ಲಿ ಏನಿಟ್ಟಿಲ್ಲ,
I have eight.
ಎಂಟಿ ಜೋಬಿ, ಎಂಟಿ ಜೋಬಿ ಎಲ್ಲ.
From heart we are committed
ಎಲ್ಲ ಖಾಲಿ.
ನಿಕ್ಕು ಎಂಟಿ ಜೋಬಿ, ಜೋಬಲ್ಲಿ ಏನೂ ಇಲ್ಲ.
ಇಲ್ಲಿ ನಾನು ಈ ಜಾಬಲ್ಲಿ ಹೆಡ್ಫೋನ್ ಇಟ್ಟಿದ್ದೀನಿ, ಈ ಜಾಬಲ್ಲಿ ಹೆಡ್ಫೋನ್ ಇಟ್ಟಿದ್ದೀನಿ,
ಅಲ್ಲಿ ನೋಡಲ್ಲಿ.
pleasant journey.
ಈ ಜಾಬಲ್ಲಿ ಬೋರ್ಡಿಂಗ್ ಪಾಸ್ ಇಟ್ಕೊಂಡಿದ್ದೀನಿ, ಈ ಜಾಬಲ್ಲಿ ಫೋನ್ ಇಡ್ತೀನಿ.
It is simply India by Indigo.
Kaka.
ಎಲ್ಲಿ ನಿನ್ನ ಜಾಬಲ್ಲಿ ಏನಿದೆ?
Better position, please.
Nothing. But there's no bed for us to sleep.
ಏನು
There's no bed.
नमस्कार, हमारे सभी IndiGo blue chip members का हार्दिक स्वागत।
ನೋ ಬೆಡ್ಶೀಟಾ? ಇನ್ ಒನ್ hour ನಿನ್ಗೆ ಯಾವ ಬೆಡ್ಶೀಟ್ ಕೊಟ್ಟರು? ಬೆಡ್ಶೀಟ್ ಕೊಡಲ್ರು ಅಂತವನೆ.
ಹಾಂ,
Ladies and gentlemen, boys and girls, we extend a warm welcome to our
one hour ಅಷ್ಟೇ ಅಪ್ಪಾಜಿ ಇದು flight.
Do not sleep in
IndiGo Blue Chip members aboard.
Hmm.
Enjoy your flight. कृपया इस महत्वपूर्ण सुरक्षा जानकारी पर ध्यान दें। सरकारी।
Bye bye.
Nothing's happening.
Okay, sound ಮಾಡಬೇಡ ತಡಿಯೋ, ಇಡು ಹಂಗೆ.
Nothing is happening. Nothing is happening.
ಹಾಂ ಹಾಂ ಬಂದ್ವಿ ಚೆಕ್ ಇನ್ ಆಗಿ ರೂಮ್ಗೆ.
That's a key holder.
ರೂಮ್ ತುಂಬ ಚಿಕ್ಕದು ಅನ್ನಿಸ್ತಾ ಇದೆ, ಆದರೆ ಓಕೆ, ಕ್ಲೀನಾಗಿದೆ, ಸ್ವಲ್ಪ ಎಲ್ಲ ಚೆನ್ನಾಗಿದೆ.
Oh, what's it there?
ನೋಡಿ ಹಿಂಗಿದೆ ಇದು ಎಂಟ್ರೆನ್ಸು. ಇವ್ರು ಯಾರು ಇಲ್ಲಿ ನಿಂತಿರೋರು? ಹಿಂಗೆ ಬಂದರೆ ಜಸ್ಟ್ ಇಷ್ಟೇ ಇಷ್ಟೇ ಫ್ರೆಂಡ್ಸ್ ರೂಮು, ಏನು ಏನು ಎಕ್ಸ್ಟ್ರಾ ಏನೂ ಇಲ್ಲ. ಇಲ್ಲಿ ಬೆಡ್ಡು, ಇಲ್ಲೊಂದು ಸಣ್ಣ ಟಿ ವಿ ಕೊಟ್ಟವ್ರೆ, ಅದು ಬಿಟ್ಟರೆ ಒಂದು ಮಿರರು. ಇಲ್ಲಿ ಏನಿದು ಕೆಲಸ ಗಿಲ್ಸ ಮಾಡ್ಕೊಳಕ್ಕೆ ಒಂದು ಡೆಸ್ಕ್, ಅಲ್ಲೊಂದೇನೋ ಚೇರು ಕುತ್ಕೊಳಕ್ಕೆ ಸೋಫಾ, ಸೋಫಾ ಅಲ್ಲ ಏನಂತ ರಾಜೇಶ್ ಅದನ್ನ
Bed.
ಅದೇ ಅಲ್ಲಿ ಕೂತ್ಕೊಂಬೋದು ಕೆಲಸ ಮಾಡೋಕ್ಕೆ ಚೇರ್.
ಕೆಲಸ ಮಾಡೋದಕ್ಕೆ. ಹಾಂ ಅದು ಹಾಂ ಅದು ನಮ್ಮ ಕರೆಕ್ಟ್, ಅದು ನಮ್ಮ ನಿಕ್ಕು ಬೆಡ್, ಅದು ನಮ್ಮ ನಿಕ್ಕು
ಅದು ನಿಕ್ಕು ಬೆಡ್ ಅದು. ಹ್ಞೂ
Okay, uh, bye bye.
ಮಲಗ್ಸೋದಕ್ಕೆ Bed ಎರಡು ಚಿಕ್ಕ ಚಿಕ್ಕದು.
I'm calling nine one one.
Actually Kumar queen bed ಅಂದ್ಬಿಟ್ಟು ಮಾಡಿದ್ರು, ಅಲ್ಲಿ Queen size ಇರ್ತವೆ ಅನ್ನೋ ಥರ ಅಂದ್ಕೊಂಬಿಟ್ಟು, ಆದರೆ ನೋಡಿದ್ರೆ ಚಿಕ್ಕ ಚಿಕ್ಕ ಬೆಡ್ಗಳು ಅಷ್ಟೇ.
Nine one one. Okay, bye bye.
ಮತ್ತು ಬಾತ್ರೂಮ್ ಇಷ್ಟೇ.
They're coming right now.
ಸ್ನಾನ ಮಾಡ್ಕೊಳಕ್ಕೆ ಒಂದು ಸಿಂಕ್
Everything's blue.
ಇಷ್ಟೇ. ಸೊ ಇವಾಗ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೊಟ್ಟೆ ಹಸಿತದೆ, ಏನಾರ
ಅಕ್ಕ,
Bye bye.
ಸ್ವಲ್ಪ ತಿನ್ನೋದಕ್ಕೆ ತರಿಸ್ಕೊಂಡು ತಿಂದು ಮಲ್ಕೊಳೋದು.
Bye bye.
ಏನೋ
ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ.
ಏನು ಬರೋದಕ್ಕಾ ಊಟ?
ಹಾಂ, ಇದು ಚೆನ್ನಾಗೈತೆ.
ಏ ಹೊಟ್ಟೆ ಹಸಿವೇನಿಲ್ಲ ಅಲ್ಲ, ಆರಾಮಾಗಿ ಬರ್ಲಿಲ್ಲ.
ಹಾಂ, ಇದು ಚೆನ್ನಾಗೈತೆ ಇದು ಹೋಟೆಲ್ದು ಸತ್ತಿ ಬಾಬು ಬಿರಿಯಾನಿ ಚೆನ್ನಾಗೈತೆ.
ಹಾಂ, ಇಲ್ಲೆಲ್ಲ full Hyderabad biryani full famous ಅಲ್ಲ, ಅದಕ್ಕೆ ಹುಡುಕ್ತಾವ್ ನನ್ನ ತಮ್ಮ ಯಾವ್ದು ಚೆನ್ನಾಗಿದ್ದು ಅಂತ ಅಂದ್ಬಿಟ್ಟು.
Whoa, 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 whoa. Whoa, I'm stuck now again.
ನಮ್ಮ ನಿಕ್ಕು ಎಲ್ಲಿ ಮಲಗ್ಸೋಣ ಈಗ? ಛೇ, ಎರಡೇ ಬೆಡ್ ಇರೋದು, ನನಗೆ ಮಾಮಗೆ ಬೆಡ್ ಅಷ್ಟೇ. ನಿಕ್ಕು ನಿಕ್ಕು ಅಲ್ಲಿ ರೆಡ್ ಬೆಡ್, ಹಾಂ ಅದು ನಿಕ್ಕು ಬೆಡ್ ಎಲ್ಲ ಕರೆಕ್ಟ್ ಅಲ್ಲಿ ಮಲ್ಕೊಂತ ಅಲ್ಲಪ್ಪಾಜಿ?
No.
ಹಾಂ, ಅಲ್ಲಿ ಮಲ್ಕೊಳ್ಳಲ್ಲ ನೀನು?
No, honestly, I want to sleep in the bed.
Big bed ಬೇಕಾ? ಮಾಮನ್ನೇ ಮಲ್ಗ್ಸೋಣ ಅಲ್ಲಿ. ಓ ಓ ಅದು ಮೋಸ್ಟ್ಲಿ ಒಂದು ಕಬೋರ್ಡ್ ಏನೋ ಕಣೋ, ಅದು ಗ್ಲಾಸ್ ಇರೋದೆಲ್ಲ ಓಪನ್ ಮಾಡ್ಬೋದು ಅನ್ಸುತ್ತೆ
ಹ್ಞೂ, ವಿಂಡೋ ಏನಿದೆ
ಅಲ್ವಾ? ಎಲ್ಲಪ್ಪಾಜಿ ನೋಡೋಣ.
ಇದಾ ಕಬೋರ್ಡ್ ಇದು?
ಹಾಂ,
ನಾನು ಬ್ಯಾಗ್ ಇಟ್ಟಿದ್ದೀನಿ ನೋಡಲ್ಲಿ.
ಓ ಎಸ್, ಇಲ್ಲೊಂದು ಕಬೋರ್ಡ್ ಇದೆ.
Ooh.
ಓ ಲಾಕರು ಇದೆ.
We can put trailer.
ಹ್ಞೂ, Pillow ಇಟ್ಟಾರೆ ಇಲ್ಲೊಂದು. ಬೋ ಏನು ಮಾಡಬೇಡ ಅದನ್ನ, ಮುಚ್ಚಪ್ಪಾಜಿ. ಓ ರೆಫ್ರಿಜರೇಟರ್ ಇರೋಂಗಿದೆ.
ಹ್ಞೂ.
ಓ ಒಂದು ಸಣ್ಣದೊಂದು ರೆಫ್ರಿಜರೇಟರು ಕೊಟ್ಟಿದ್ದಾರೆ, ಫ್ರಿಜ್ಜು.
ಇಷ್ಟೇ over all room. Wait mamma.
Is this no, this is biryani.
Yes, this is biryani. Biryani ಬಂತು, ತಿನ್ನದೆ ಇವಾಗ.
Biryani ಬಂದಿಲ್ಲ.
ಯಾವುದೋ ಬಿರಿಯಾನಿ ಚೆನ್ನಾಗಿದೆ ಅಂದ್ಬಿಟ್ಟು ತರಿಸ್ತಾ ನನ್ನ ತಮ್ಮ. ಯಾವುದು ರಾಜೇಶ, ಎಲ್ಲಿ ತರಿಸ್ದೆ?
ಸತ್ತಿ ಬಾಬು ಬಿರಿಯಾನಿ.
ಸತ್ತಿ ಬಾಬು ಬಿರಿಯಾನಿ ಅಂತೆ. ನೋ ಇಲ್ಲೇ ಇದೆ ನೋಡಿ.
Sati Babu Kaka biryani.
full ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅದೆಲ್ಲೋ ಇನ್ಸ್ಟಾಗ್ರಾಮಲ್ಲಿ ಯಾರೋ junior N T R ಏನೋ ರಿವ್ಯೂ ಕೊಟ್ಟಿದ್ದ, ತುಂಬ ಚೆನ್ನಾಗಿದೆ ಅಲ್ಲಿ ಹೋಗ್ತಿರ್ತೀನಿ ಅಂದ್ಬಿಟ್ಟು ಅಂದ್ಬಿಟ್ಟು ತರಿಸಿದ್ದಾನೆ, ಆರ್ಡ್ರ್ ಮಾಡಿ.
Biryani, Kaka biryani. What is this for? What is this? What is this?
ಅದು ಬಿಲ್ ಅಪ್ಪಾಜಿ ನೋಡಿ ಹೆಂಗಿದೆ Biryani.
Biryani.
Taste ಮಾಡಿ ಹೇಳು
We need to pay
ಚೆನ್ನಾಗೈತೆ,
ಹೆಂಗಿದೆ ಅಂತ.
two thousand
ಚೆನ್ನಾಗಿದಾ?
ತಿಂದಿದ್ದೀನಿ ನಾನು ಎರಡು ಮೂರು ಸರಿ.
ನೀನು ತಿಂದಿದ್ಯಾ?
fifty-four thirty. We need to pay that much.
ಹಾಂ, ಬಿರಿಯಾನಿ ಪಲಾವಾ? ಬಿರಿಯಾನಿನೇನಾ?
ಬಿರಿಯಾನಿ
ವೈಟಾಗಿದೆ rice.
I trust that.
ಚೆನ್ನಾಗೈತೆ.
Time to look at what there is. We need the bill.
ನೀನು ತಿನ್ನಲ್ಲ ನಿಕ್ಕಮ್ಮಮ್ಮ?
What is this, the bill?
ಹ್ಞೂ
Okay.
Okay, ಇಷ್ಟೇ. ಇವಾಗ ಸ್ವಲ್ಪ ತಿನ್ಕೊಂಬಿಟ್ಟು, ಚೆನ್ನಾಗಿದೆಯಾ?
ಹ್ಞೂ.
ತಿಂದು ಮಲ್ಕೊತೀವಿ, ಬೆಳಗ್ಗೆ ಬೇಗ ಎದ್ದೇಳಬೇಕು.
Then end what we're gonna do.
so ಇಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ.
Bye bye.
ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ, ನಾಳೆ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಷ್ಟ ಆಗಿದ್ದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ
Bye bye.
take Care.
Take care. I love you.
ಬಂದ್ಬಿಟ್ಟೆ ಮತ್ತೆ ಕಣ, ಪರವಾಗಿಲ್ಲ. ಬಾಯ್ ಬಾಯ್.